ಸೊ ಅದಾದಮೇಲೆ ಮತ್ತೆ ಮತ್ತೆ start your journey from the beginning ಅನ್ನೋ ಲೆಕ್ಕಾಚಾರ ದಿಮಾಕು ಆದಮೇಲೆ. ಸೊ ಅಲ್ಲಿ ಯಾವ್ಯಾವುದೋ ಸಿನಿಮಾಗಳು, ಸರಿ, ನಾನು ಅವಾಗ ಕ್ಯಾರೆಕ್ಟ್ರನ್ನೂ ಕೇಳ್ತಾ ಇರಲಿಲ್ಲ, ಏನು ಸ್ಟೋರಿನೂ ಕೇಳ್ತಾ ಇರಲಿಲ್ಲ. ಯಾರೋ ಕರೆದ್ರೆ ಸಾಕು, ಎಷ್ಟು ದುಡ್ಡು ಕೊಡ್ತಾರೋ ಕೊಟ್ಟರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಏನೇನು ಸಿನಿಮಾಗಳು ಬಂತೋ ಎಲ್ಲ ಸಿನಿಮಾಗಳು ಹಾಗೆ ಗ್ರ್ಯಾಬ್ ಮಾಡ್ಕೊಂಡು ಗ್ರ್ಯಾಬ್ ಮಾಡ್ಕೊಂಡು ಗ್ರ್ಯಾಬ್ ಮಾಡಿಕೊಂಡು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಯಿತೋ ಅಷ್ಟು ನಮ್ಮ ಸಾಲ ತೀರ್ಸೋದಕ್ಕೆ ನನ್ನ ಕೈಲಾದಷ್ಟು ಪ್ರಯತ್ನನ ನಾನು ಮಾಡಿದೆ. ಆ ಟೈಮಲ್ಲೇ ನನಗೆ ದಯಾಳ್ ಅವರು ಪರಿಚಯ ಆಗಿದ್ದು. ಅವ್ರ ಜೊತೆ ನನ್ನ ಫಸ್ಟ್ ಕಾಂಬಿನೇಷನ್ನು ಶ್ರೀಹರಿಕತೆ. ಶ್ರೀಹರಿಕತೆಯಲ್ಲಿ ಎನ್ ಕುಮಾರ್ ಅವರ ಪ್ರೊಡ್ಯೂಸರು. ಆ ಪಿಕ್ಚರಲ್ಲಿ ನನ್ನನ್ನು ಒಂದು ಕಾಮಿಕ್ ರೋಲಲ್ಲಿ ಅವ್ರು ನನ್ನನ್ನು ಪರಿಚಯ ಮಾಡಿದ್ರು. ಅಲ್ಲಿ ನಮ್ಮಿಬ್ಬರ ಒಂದು ಜರ್ನಿ ಸ್ಟಾರ್ಟ್ ಆಯಿತು. ಸೊ ನಾನು ಮಾತಾಡ್ತಾ ಇದ್ದಿದ್ದು, ನಾವು ನಮಗೆ ಆವಾಗಲೂ ಅಷ್ಟೇ, ಇವಾಗಲೂ ಅಷ್ಟೇ, ಇನ್ನು ಮುಂದಕ್ಕೂ ಅಷ್ಟೇ. ನಮ್ಮ ಮನೆಯಲ್ಲಿ ನಾನು ಹೆಚ್ಚಿಗೆ ಮಾತಾಡಲ್ಲ ಮಾತಾಡಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ ನನ್ನ ಹೆಂಡತಿ ಆಗಲಿ ನನ್ನ ಮಕ್ಕಳಾಗಲಿ. ಬಟ್ ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟಿಂಗ್ ಸಿನಿಮಾ ಇರುತ್ತೆ, ಮಿಡ್ಲ್ ಸಿನಿಮಾ ಇರುತ್ತೆ, ಎಂಡಿಂಗ್ ಸಿನಿಮಾ ಇರುತ್ತೆ. ಅದು ಕತೆ ಬಗ್ಗೆ ಆಗಿರ್ಬೋದು, ಹಾಡು ಬಗ್ಗೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು. ಸೊ ಬಾಯ್ ಬಿಟ್ರೆ ಸಿನಿಮಾ ಬಗ್ಗೆ ಅಥವಾ ಸಿನಿಮಾಗೆ ಸಂಬಂಧಪಟ್ಟ ವಿಚಾರಗಳ ಬಗ್ಗೆ ಅಷ್ಟೇ ನಾನು ಯಾವಾಗಲೂ ಉತ್ಸುಕನಾಗಿ ಮಾತಾಡುವಂಥದ್ದು. ಅದು ಬಿಟ್ಟು ಮಿಕ್ಕ ವಿಚಾರಗಳಲ್ಲಿ ಬರೀ ಕೇಳಿಸ್ಕೊಳ್ಳೋದಷ್ಟೇ, ನಮ್ಮ ಕಡೆಯಿಂದ ಏನು ರೆಸ್ಪಾನ್ಸ್ ಕೂಡ ಇರೋದಿಲ್ಲ. ಸಿನಿಮಾ ಬಗ್ಗೆ ಹೇಳಿ, ಹೌದಾ, ಆ ಸಿನಿಮಾನ ಈ ಸಿನಿಮಾನ ಹಂಗ ಹಿಂಗ ಈ ತರ ಗಂಟೆಗಟ್ಟಲೆ ಮಾತಾಡ್ತೀನಿ. ಅದ್ರ ಹೊರತಾಗಿ ಬೇರೆ ಜನರಲ್ ವಿಚಾರಗಳು ಅಂಡ್ ಪರ್ಸನಲ್ ವಿಚಾರಗಳಲ್ಲಿ ನಮ್ಮ ಮಾತಿನ ಇದು ಹಂಗೆ ಮ್ಯೂಟ್ ಆಗ್ಬಿಡ್ತೀವಿ ನಾವು. ಹಂಗೆ ದಯಾಳ್ ಅವ್ರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಅವರು ಅಷ್ಟೇ, ಆ ಸಿನಿಮಾ ತಮಿಳಲ್ಲಿ ಆ ಸಿನಿಮಾ, ತೆಲುಗಲ್ಲಿ ಈ ಸಿನಿಮಾ ಅಂತ ನಾನು ಹೇಳ್ತಾ ಇರ್ಬೇಕಾದ್ರೆ, ಸೊ ಅವ್ರಿಗೆ ನನ್ನಲ್ಲಿದ್ದಂಥ ಸಿನಿಮಾಸಕ್ತಿ ಬಹಳ ಇಷ್ಟ ಆಯ್ತು. ಸೊ ಏನ್ ಮಾಡ್ತೀರಾ, ಏನೇನ್ ಮಾಡ್ತೀರಾ ನೀವು, ಇಷ್ಟೊಂದು ಆಸಕ್ತಿ ಇದೆಯಲ್ಲ ನಿಮ್ಗೆ ಅಂತ ಹೇಳಿದಾಗ, ಏನೇನೋ ಮಾಡ್ತೀನಿ ಸರ್ ಹಂಗೆ ಹಿಂಗೆ ಅಂತ ಹೇಳಿದಾಗ ಅವ್ರಿಗೆ ನಾನು ಹಾಡು ಬರೀತೀನಿ ಅನ್ನೋ ವಿಚಾರನೂ ಏನು ಹೇಳಿರ್ಲಿಲ್ಲ. ಈ ನೆಕ್ಸ್ಟ್ ಡೇ ಬಂದ್ಬಿಟ್ರೆ, ನೀವು ಹಾಡು ಬರೀತೀರಂತೆ ಚೆನ್ನಾಗಿ, ಒಂದು ಹಾಡು ಬರೀರಿ ನಮ್ಮ ಸಿನಿಮಾಗೆ ಅಂದ್ರು. ಅಯ್ಯೋ ಸರ್, ನಾನು ಪ್ರೊಫೆಷ್ನಲ್ ಆಗೆಲ್ಲ ಬರೆಯಕ್ಕೆ ಬರಲ್ಲ, ನಮ್ಮ ಸಿನಿಮಾಗೆ ದಿಮಾಕುಗೆಲ್ಲ ಬರ್ದಿದ್ದೆ ನಿಜ, ಬಟ್ ಬೇರೆ ಸಿನಿಮಾಗೆ ಪ್ರೊಫೆಷ್ನಲ್ ಆಗಿ ಬರೆಯುವಷ್ಟು ನನಗೆ ತಿಳುವಳಿಕೆ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ, ಟ್ರೈ ಮಾಡಿ ಅಂದ್ರು.
ಒಂದು ಹಾಡು ಬರ್ದೆ, ತುಂಬಾ ಇಷ್ಟ ಆಯ್ತು ಅವ್ರಿಗೆ. ಆ ಹಾಡು ಹಿಟ್ ಕೂಡ ಆಯ್ತು. ಸರಿ ಸರಿ ಇಲ್ಲೆಲ್ಲವೂ ಸರಿ, ವಿರಹವೇ ನೀ ದೂರಕ್ಕೆ ಸರಿ, ಪರಿ ಪರಿ ಇದು ಪ್ರೀತಿಯ ಪರಿ, ಸುಖವು ಒಂದೇ ಸಂಜೆಯ ಗುರಿ. ಈ ಹಾಡು ಮುರಳಿ ಅವರು ಮತ್ತೆ ಪೂಜಾ ಗಾಂಧಿ ಅವರ ಮೇಲೆ ಇದ್ದಂತ ಸಾಂಗ್ ಇದು. ಈ ಹಾಡು ಬಹಳ ಚೆನ್ನಾಗಿ ಅವರು ಪಿಕ್ಚರೈಸ್ ಮಾಡಿದ್ರು. ಆ ಪಿಕ್ಚರಲ್ಲಿ ನನಗೆ ನಾನು ಒಂದು ಹರಿಕತೆ ಶೈಲಿಯಲ್ಲಿ ಒಂದು ಹಾಡು ಹಾಡಿದ್ದೆ. ಅದು ಕೂಡ ಜನಕ್ಕೆ ತುಂಬಾ ಇಷ್ಟ ಆಗಿ ಆ ಸಿನಿಮಾ ತಕ್ಕಮಟ್ಟಿಗೆ ಒಂದು ಒಂದು ಅಂದ್ರೆ ಅವ್ರ ಬಡ್ಜೆಟ್ಗೆ ಅವ್ರೇನ್ ಇನ್ವೆಸ್ಟ್ ಮಾಡಿದ್ರು ಆ ಒಂದು ಇದಕ್ಕೆ it was a successful film. ಅಂದ್ರೆ ಥಾಟ್ ಪ್ರೊವೋಕಿಂಗ್ ಫಿಲ್ಮ್ ತರ ಇರಲಿಲ್ಲ ಅದು, ಬೇರೆ ಪ್ರೊವೋಕಿಂಗ್ ಫಿಲ್ಮ್ ತರ ಇತ್ತು. ಬಟ್ ಸೆನ್ಸಿಬಲಿ ಹ್ಯಾಂಡಲ್ ಮಾಡಿದಂತ ಸಿನಿಮಾ ಅದು. ಜನಕ್ಕೊಂದು ತಕ್ಕಮಟ್ಟಿಗೆ ಇಷ್ಟ ಆಯ್ತು. ತುಂಬಾ ಓವರ್ ಆಗೇನು ಅದು ಸಕ್ಸಸ್ ಅಂತ ಅಂದ್ರೆ ಸೂಪರ್ ಡೂಪರ್ ಹಿಟ್ ಅಂತಲ್ಲ, it was ಒಂದು ಆವರೇಜ್ ಹಿಟ್ ಅಂತ ಹೇಳ್ಬೋದು. ಅಲ್ಲಿಂದ ನಮ್ಮ ದಯಾಳವರ ಪೂಜಾ ಗಾಂಧಿ ಮತ್ತು ಅವ್ರ ತಂಗಿ ರಾಧಿಕಾ ಗಾಂಧಿ ಅವರಿಬ್ರು ಆ ಸಿನಿಮಾದಲ್ಲಿ. ಅಂಡ್ ಮುರಳಿ ಅವ್ರಿಗೆ ಅಲ್ಲಿವರೆಗೂ ಒಂದು ಬೇರೆ ರೀತಿ ಅವ್ರನ್ನ ಪೋರ್ಟ್ರೇ ಮಾಡಿದ್ರು. ಆ ಸಿನಿಮಾದಲ್ಲಿ ಒಂದು ಡಿಗ್ನಿಫೈಡ್ ಬಿಸ್ನೆಸ್ ಮ್ಯಾನ್ ತರ ಒಂದು ಪೋರ್ಟ್ರೇಯಲ್ಲಿ ಮಾಡಿದ್ರು. ಆ ಕತೆ ಅಂಡ್ ಕತೆ ಹೇಳಿದ ರೀತಿ ಚೆನ್ನಾಗಿತ್ತು, ತಕ್ಕಮಟ್ಟಿಗೆ ಅದು ಜನಕ್ಕೆ ಇಷ್ಟ ಆಯಿತು. ಅದಾದ್ಮೇಲೆ ನನ್ನ once again question mark. But ಈ ಸರಿ ನನಗೆ ಹೆಂಗೆ ಇಲ್ಲಿವರೆಗೂ first half of my career AG Seshadri ಹೇಗೆ ನನ್ನ ಜೊತೆ ಇದ್ರು, ಆ ಥರ ದಯಾಳ್ ಅವರು ನನಗೆ ತುಂಬ ಕ್ಲೋಸ್ ಆದರು. ಕ್ಲೋಸ್ ಆಗಿ ಬನ್ನಿ ನಿಮ್ಮನ್ನೇ ಹೀರೋ ಆಗಿ ಹಾಕೊಂಡು ಮಾಡ್ತೀನಿ ಅಂತ ನನಗೆ ಭರವಸೆ ಕೊಟ್ಟರು. ಯೋಗರಾಜ ಅಂತ ಒಂದು ಸಿನಿಮಾಗೆ ಕೂತ್ಕೊಂಡ್ವಿ. ಸ್ಕ್ರೀನ್ ಪ್ಲೇ ಮೂರು ಜನ ಸೇಮ್, ದಯಾಳವರು, ನಾನು, ವಿನೋದ್ ಪನ್ನ ಅಂತ ನನ್ನ is an art director plus writer. ಅವ್ರ ಜೊತೆ ಕೂತ್ಕೊಂಡು ಅವ್ರ ಮನೇಲೆ, ದಯಾಳ್ ಅವ್ರ ಮನೇಲೆ ಸ್ಕ್ರೀನ್ ಪ್ಲೇ ಮಾಡಿದ್ವಿ. ಸ್ಕ್ರೀನ್ ಪ್ಲೇ ಮಾಡಿದಾಗ ಅಂದ್ರೆ ಅವ್ರು ಹೇಳಿದ ಕತೆ ತುಂಬಾ ಚೆನ್ನಾಗಿತ್ತು. ಒಂದು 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 ಆಕ್ಸಿಡೆಂಟ್ ಆಗಿ ಒಬ್ಬ ವ್ಯಕ್ತಿ ದೇವ್ರ ಹತ್ರ ಹೋಗಿ ದೇವ್ರ ಹತ್ರ ಮತ್ತೆ ಪರ್ಮಿಷನ್ ಕೇಳಿ ಲೈಫ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಬಂದು ಮತ್ತೆ ಅವ್ನ ಲೈಫ್ ಹೆಂಗಾಗುತ್ತೆ ಅನ್ನೋದು ಕಾನ್ಸೆಪ್ಟು. ತುಂಬಾ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟು. ಅಂಡ್ ನನಗೆ ಆಗಷ್ಟೇ ಕಾಮಿಡಿ ನನ್ನ ಟೈಮಿಂಗ್ ಚೆನ್ನಾಗಿದೆ ಅದು ಇದು ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಸೊ ಅದನ್ನ ಅದ್ರ ಜೊತೆಗೆ ಒಂದು ಎಮೋಷನಲ್ ಆಂಗಲ್ ತೋರಿಸೋದಕ್ಕೆ ನನ್ಗೆ ತುಂಬಾ ಸಹಾಯ ಆಗುತ್ತೆ, ನನ್ನ ಕೆರಿಯರ್ಗೆ ಬೇರೆ ರೀತಿ ಶೇಪ್ ಆಗುತ್ತೆ ಇದೆ ಅಂತ ಹೇಳಿ ಆ ಸಿನಿಮಾದಲ್ಲಿ ಅವ್ರ ಜೊತೆ ನಾನು ಮಾಡಿದ್ದು. ಅಲ್ಲಿ ಅಂದ್ರೆ the second phase of my career ಅಂತ ಹೇಳ್ಬೋದು. ಸ್ಕ್ರೀನ್ ಪ್ಲೇ ಎಲ್ಲ ಮುಗೀತು, ಡೈಲಾಗ್ ಯಾರು ಯಾರು ಬರೆಯೋ ಸರ್ ಅಂದ್ರು. ನೀವೇ ಬರೀರಿ ಅಂದ್ಬಿಟ್ರು.
ಸರ್ ನೀವೇನು ಸರ್ ಏನೋ ಹಾಡೆಲ್ಲ ಓಕೆ, ಅದೇನೋ ಪ್ರೊಫೆಷ್ನಲ್ ಆಗಿ ಏನೋ ಪದ್ಯ ಬರ್ತಾ ಇದ್ದೆ, ಸೊ ಹಾಡು ಬರದೆ ನೀವು ಯೋಗ ಇದು ಹರಿಕತೆಯಲ್ಲಿ ಒಂದು ಇಡೀ ಸಿನಿಮಾಗೆ ಸಂಭಾಷಣೆ ಬರೆಯೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ, ನನ್ನ ಕೈಲಿ ಸಾಧ್ಯನೇ ಇಲ್ಲ ಅಂತ ಹೇಳಿದೆ. ಅಲ್ಲ ರೀ, ಸ್ಕ್ರೀನ್ ಪ್ಲೇ ಜೊತೆಲಿ ಕೂತ್ಕೊಂಡು ಮಾಡಿದ್ದೀವಿ, ನೀವು ಸ್ಕ್ರೀನ್ ಪ್ಲೇಗೆ ತುಂಬಾ ಏನೋ ಇನ್ಪುಟ್ಸ್ ನಿಮ್ದು ಚೆನ್ನಾಗಿ ಇದೆ, ನಿಮ್ಮ ಸಜೆಷನ್ಗಳು ಚೆನ್ನಾಗಿದೆ, ನಿಮ್ಮ ವೇ ಆಫ್ ಥಿಂಕಿಂಗ್ ಚೆನ್ನಾಗಿದೆ, ಟ್ರೈ ಮಾಡಿ ಅಂತ ಹೇಳಿದ್ರು. ನಾನು ಏನ್ ಹಿಂಗೆ ಹೇಳ್ತಾರಲ್ಲ ಅಂತ ಹೇಳ್ಬಿಟ್ಟು ಆಯ್ತು ನಾನು ಟ್ರೈ ಮಾಡ್ತೀನಿ, ಬಟ್ ನಾನು ಪ್ರಾಮಿಸ್ ಮಾಡಲ್ಲ, ಯಾಕೆಂದ್ರೆ ನನಗೆ ಪ್ರೊಫೆಷ್ನಲ್ ಆಗಿ ಬರೆದ ಅಭ್ಯಾಸ ಇಲ್ಲ, ನನ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹೇಳಿ ಅಲ್ಲಿಂದ ಅವ್ರ ನಮ್ಮ ಆಫೀಸ್ ಇದ್ದಿದ್ದು ನಂದಿದುರ್ಗ ರೋಡು, ಜೈಮಹಲ್ ಪ್ಯಾಲೇಸ್ ಹತ್ರ. ಸೊ ಅಲ್ಲಿಂದ ನಾನು ವಿನೋದ್ ಪನ್ನ ನಮ್ಮ ಕಾರಲ್ಲಿ ಬರ್ಬೇಕಾದ್ರೆ ಸುಮ್ಮನೆ ಹೇಳ್ತಾ ಹೋದೆ, ನಾನು ಬರೀಲೂ ಇಲ್ಲ. ವಿನೋದ್ ಪನ್ಗೆ ನೋಡಮ್ಮ ಈ ಸೀನಲ್ಲಿ ಹಿಂಗೆ ಹಿಂಗಿದ್ರೆ ಹಿಂಗೆ ಈ ತರ ಸ್ಟಾರ್ಟ್ ಆಗುತ್ತೆ, ಅವ್ನು ಹಿಂಗೆ ಹೇಳ್ತಾನೆ, ಇವಳು ಹಿಂಗೆ ಹೇಳ್ತಾಳೆ, ಇವನು ಹಿಂಗೆ ಹೇಳ್ತಾನೆ, ಅವಳು ಹಿಂಗೆ ಹೇಳ್ತಾಳೆ ಅಂತ. ಅವ್ನು ನಾನು ಹೇಳ್ತಾ ಇದ್ರೆ ಫುಲ್ ಬಿದ್ದು ಬಿದ್ದು ನಗ್ತಾ ಇದ್ದ. ಏಯ್ ಸಖತ್ತಾಗಿದೆ ಸಖತ್ತಾಗಿದೆ ಡೈಲಾಗ್ಸ್, ಪಂಚಿಂಗ್ ಚೆನ್ನಾಗಿ ಬರ್ತಾ ಇದೆ ಚೆನ್ನಾಗಿ ಬರ್ತಾ ಇದೆ ಅಂತ. ಅವಾಗ ಗೊತ್ತಾಗಿದ್ದು ನನಗೆ, ಓಹೋ ನನ್ನ ಒಳಗೆ ಅಂದ್ರೆ ನಾವು ನೋಡಕ್ಕೆ ಸೀರಿಯಸ್ ಆಗಿ ಕಂಡ್ರು ನಮ್ಮ ಒಳಗಡೆ ತುಂಬಾ ಕಾಮಿಡಿ ಸೆನ್ಸ್ ಇರುವ ಒಬ್ಬ ರೈಟರ್ ಇದ್ದಾನೆ. ಮೋಸ್ಟ್ಲಿ ಆ ರೈಟರ್ ಯಾಕೆ ಇಷ್ಟು ದಿವಸ, I mean ಆ ರೈಟರ್ಗೆ ಇನ್ಫ್ಲುಯೆನ್ಸು ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಂಥ ಸಿನಿಮಾಗಳು. ನಾವು ಬೆಳೆದಿದ್ದು, ಹುಟ್ಟಿದ ಬೆಂಗಳೂರೇ ಆದ್ರು ಮ್ಯಾಕ್ಸಿಮಮ್ ನಾನು ಬೆಳೆದಿದ್ದು ದೊಡ್ಡಬಳ್ಳಾಪುರ ನಮ್ಮ ಅಜ್ಜಿ ಮನೆಯಲ್ಲಿ. ಸೊ ಅವಾಗೆಲ್ಲ ಬರೀ ಕಾಮಿಡಿ ಸಿನಿಮಾಗಳೇ, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹೆಚ್ಚು ಕಾಮಿಡಿ ಸಿನಿಮಾಗಳನ್ನೇ ನಾವು ಇಷ್ಟಪಡ್ತಾ ಇದ್ದಿದ್ದು. ಸೊ ಅದೆಲ್ಲ ಕಾಮಿಡಿ ಟೈಮಿಂಗ್ ಎಲ್ಲ ಒಳಗಡೆ ಇತ್ತು ಅನ್ಸುತ್ತೆ. ಬರೆಯಕ್ ಬಂದ ಅಲ್ಲಿ ಎರಡು ಸೀನ್ ಕಾರಲ್ಲಿ ಹೇಳಿದ್ಮೇಲೆ ಮನೆಗೆ ಬಂದ್ಬಿಟ್ಟು ಬರಿತಾ ಇದ್ದೀನಿ. ತುಂಬಾ ಸುಲಭವಾಗಿ ಸಂಭಾಷಣೆ ಸುಲಭವಾಗಿ ಹೋಯ್ತು. ಅಂಡ್ ಒಂದ್ ಲೈನ್ ಟು ಒಂದ್ ಲೈನ್ ಕನೆಕ್ಟಿವಿಟಿ, ಏನೋ ಒಂದು ರಿದಮ್, ಒಂದು ಪಂಚು, ಟಪ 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 ಬರ್ತಾ ಹೋಯ್ತು. ಜನಕ್ಕೆ ಮೀನ್ ದಯಾಳವ್ರಿಗೆ ಸಖತ್ತಾಗಿದೆ ಅಲ್ರಿ ಡೈಲಾಗು, ಯಾಕ್ರಿ ಬರೆಯಲ್ಲ ಬರೆಯಲ್ಲ ಅಂದ್ರಲ್ರಿ ಅಂದ್ರು. ಹೌದಲ್ವಾ, ನನಗೆ ಗೊತ್ತಿಲ್ಲ, ಏನೋ ಬಂತು ಚೆನ್ನಾಗಿ. ಅಲ್ಲಿಂದ ನಾನು ಅಧಿಕೃತವಾಗಿ ಒಬ್ಬ ಸಂಭಾಷಣೆ ಬರೆಯುವ, ಅಂದ್ರೆ ಪ್ರೊಫೆಷನಲ್ ಆಗಿ ಸಂಭಾಷಣೆ ಬರೆಯುವ ಕೆಪಾಸಿಟಿ ನನಗೂ ಇದೆ ಅಂತ ನನಗೂ ಆವಾಗಲೇ ಅನ್ಸಿದ್ದು. ಅದಕ್ಕೆ ಮೈನ್ ರೀಸನ್ ದಯಾಳ್ ಅವರ ಕೊಟ್ಟಂತ ಪ್ರೋತ್ಸಾಹ. ಸೊ ಅಲ್ಲಿಂದ ಆಚೆಗೆನೆ ಅದ್ರ ನೆಕ್ಸ್ಟ್ ನನಗೆ ಯೋಗರಾಜ ಸಿನಿಮಾ ರಿಲೀಸ್ ಆಯ್ತು. ಅದು ಕೂಡ ಆಸ್ it is, ಅಂದ್ರೆ ಬೇರೆ ದೊಡ್ಡ ಸಿನಿಮಾಗಳ ಮುಂದೆ ನಮ್ಮ ಸಿನಿಮಾ ಬಂದಾಗ ಜನಕ್ಕೆ ಅದು ರೀಚ್ ಆಗ್ಲೇ ಇಲ್ಲ. ಯೋಗರಾಜ BUT but ಆ ಟೈಟ್ಲ್ ಕೂಡ ಅದು ನಾವು ಯೋಗರಾಜ್ ಭಟ್ ಅವ್ರ ಟೈಟ್ಲ್ ಇಟ್ಟಿದೀವಿ ಅಂತ ಯೋಗರಾಜ್ ಭಟ್ ಸರ್ ಕೂಡ ಅಸಮಾಧಾನ ಮಾಡ್ಕೊಂಡಿದ್ರು. ಸೊ ಇಲ್ಲ ಸರ್, ಇದು ಟೈಟ್ಲು ಅಂದ್ರೆ ನಿಮ್ಮನ್ನು ಹೀಯಾಳಿಸ್ಬೇಕು ಅಂತಾನೋ ಅಥವಾ ನಿಮ್ಮ ಪರ್ಸನಲ್ ಲೈಫ್ನ ಟಚ್ ಮಾಡಬೇಕು ಅಂತಾನೋ ಅಥವಾ ನಿಮ್ಮ ಪರ್ಸನಾಲಿಟಿನ ಟಚ್ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಟೈಟ್ಲ್ ಇಟ್ಟಿಲ್ಲ. ಅಂದ್ರೆ ಒಬ್ಬ ರಾಜಯೋಗ ಇರುವಂಥ ವ್ಯಕ್ತಿ, ಆದ್ರೆ ಅವನ ಜೀವನದಲ್ಲಿ ಅವನ ಹೆಸರಷ್ಟೇ ರಾಜ, ಬಟ್ ಅವನಿಗೆ ಯೋಗ ಇಲ್ಲ ಅನ್ನೋ ಕಾರಣ, ಅನ್ನೋ ಕಾನ್ಸೆಪ್ಟ್ಗೆ ಯೋಗ ರಾಜ ಆದ್ರೆ ಬಟ್, ಆದ್ರೆ ಬದಲು ಬಟ್ ಅಂತ, ಅಂದ್ರೆ ಅಟ್ರಾಕ್ಟಿವ್ ಯೋಗರಾಜ ಭಟ್ ಅಂತ ಹೇಳಿದಾಗ, ಅಂದ್ರೆ ಆಲ್ರೆಡಿ ನೀವೇ ಒಂದು ಬ್ರ್ಯಾಂಡು. ಸೊ ಅಂದ್ರೆ ಈ ಕಥೆಗೆ ಅದನ್ನ ನಾವು ತುಂಬಾ ಆಪ್ಟ್ ಆಗಿ ಸೂಟ್ ಆಗುತ್ತೆ. ಪ್ಲಸ್ ನಾವು ಬೇಗ ಜನಗಳಿಗೆ, ನೀವು ಆಲ್ರೆಡಿ ಒಂದು ಬ್ರ್ಯಾಂಡ್ ಆಗಿರೋದ್ರಿಂದ ನಾವು ರೀಚ್ ಆಗಬಹುದು ಅನ್ನೋ ಒಂದು ಕಾರಣಕ್ಕೆ ಇಟ್ಕೊಂಡಿದ್ವಿ ಸರ್ ಹೆಸರು ಅಂತ ಹೇಳಿ ಅವ್ರನ್ನ ತುಂಬಾ ಕನ್ವಿನ್ಸ್ ಮಾಡಿದ್ವಿ. Still he was not convinced. Whatever it is, ನನ್ನ ಹೆಸರೇ ಇಟ್ಟಿದ್ದೀರಾ ನೀವು ಅಂತ ಟ್ರೈ ಮಾಡಿದ್ವಿ ಕನ್ವಿನ್ಸ್ ಮಾಡೋಕ್ಕೆ, ಅವರು ಕನ್ವಿನ್ಸ್ ಆಗಲಿಲ್ಲ. ಆ್ಯಂಡ್ ಸೂರ್ಯ ಅವ್ರಿಗೂ ಆ ಟೈಟ್ಲ್ ಬಗ್ಗೆ ಒಂದು ಆಕ್ಷೇಪಣೆ ಇತ್ತು, ನನ್ನ ಗೆಳೆಯನ ಹೆಸರನ್ನೇ ನೀವು ಟೈಟ್ಲ್ ಆಗಿ ಇಟ್ಟಿದ್ದೀರಾ ಅಂತ. ಸೊ ಅವರಿಬ್ರು ಆಕ್ಷೇಪಣೆ ಮಾಡಿದ್ರು ಆ ಟೈಟ್ಲ್ಗೆ. ಇಲ್ಲ ಅಂದ್ರೆ ನಾವು BHAT Bhat ಅಂತ ಇಟ್ಟಿದ್ದಿದ್ರೆ it was a crime, ತಪ್ಪಾಗ್ಬಿಟ್ಟಿರೋದು. So BUT Bhat ಅಂತ ಇಟ್ಟಿದ್ರಿಂದ ಅವ್ರು ಅಸಮಾಧಾನವಾಗಿದ್ರು, ಆಕ್ಷೇಪಣೆ ಮಾಡಿದ್ರು. ನಾವು ಸಾರಿ ಕೇಳಿದ್ವಿ, ಒಪ್ಕೊಳ್ಳಿ ಅಂತ ಕೇಳ್ಕೊಂಡ್ವಿ, ಅವ್ರು ಒಪ್ಕೊಳ್ಳಿಲ್ಲ. ಅದು ಬೇರೆ, ಯಾಕಂದ್ರೆ ಸಾಲ್ವ್ ಆಗುವಂತ ಸಮಸ್ಯೆ ಆಗಿರ್ಲಿಲ್ಲ, ಬಟ್ ಸಂಬಂಧಗಳಲ್ಲಿ ಒಂಚೂರು ಅವ್ರಿಗೆ ಮನಸ್ಸು ಬೇಜಾರಾಯಿತು. ಸೊ ಆ ರಿಲೀಸ್ ಟೈಮಲ್ಲಿ ನಮಗೆ 2-3 ದೊಡ್ಡ ಸಿನಿಮಾಗಳು ಮತ್ತೆ ರಿಲೀಸ್ ಆದ್ವು. ಆ ಟೈಮಲ್ಲಿ ಇವರು ಥಿಯೇಟರ್ಗಳಿಗೆ ಫೈಟ್ ಮಾಡೋಕ್ಕೆ ಇವ್ರಿಗೆ ಶಕ್ತಿ ಕೂಡ ಬರಲಿಲ್ಲ. ಅಟ್ the same time ನನಗೆ ಹೆಚ್ಚು ಬೇರೆ ಥರದಲ್ಲಿ ಅಂದರೆ ದುಡ್ಡು ಹಾಕಿ ಅದನ್ನು ಉಳಿಸ್ಕೊಳ್ಳೋದಕ್ಕೆ ನನ್ನ ಕೈಲೂ ಶಕ್ತಿ ಇರಲಿಲ್ಲ. ಸೊ ಹಾಗಾಗಿ ಆ cinema once again operation success patient died ಲೆಕ್ಕಾಚಾರದಲ್ಲಿ ಒಳ್ಳೆ ರಿವ್ಯೂಸು. ನವೀನ್ ಅವರ ಅಭಿನಯ ಸೂಪರು, ನೀತು ಅವರ ಅಭಿನಯ ಸೂಪರು, ಸುಚೇಂದ್ರ ಪ್ರಸಾದ್ ಅವರ ಅಭಿನಯ ಸೂಪರು, ತರುಣ್ ಸುಧೀರ್ ಅವರ ಎಂಟ್ರಿ ಅಂಡ್ ಅವರು ಕೊಟ್ಟಿರೋ ಕ್ಯಾರೆಕ್ಟರ್ ಸೂಪರು, ಎಲ್ಲ ಪಾಸಿಟಿವ್ ಬಂತು. ಡೈಲಾಗ್ಸ್ ಬಗ್ಗೆನೂ ಬಹಳ ಪ್ರಶಂಸೆ ಬಂತು. Picture no, it didn't do well.
Chitraloka, Chitraloka.